KL Rahul RCB ತಂಡದಲ್ಲಿ ಆಡುವ ಆಸೆಯನ್ನ ಬಹಳ ಹಿಂದೆಯೇ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಈ ವಿಡಿಯೋನೇ ಸಾಕ್ಷಿ.
Just want to say कि राहुल भाई मौत डाल दे RCB में। Just waiting for.
ಹಾಗೆ ನೋಡಿದ್ರೆ RCB ತಂಡದಲ್ಲಿ ಕೆ.ಎಲ್. ರಾಹುಲ್ ನಾಯಕನಾಗಬೇಕಿತ್ತು. ಅದು ಸ್ವತಃ ರಾಹುಲ್ ಅವರ ಬಯಕೆಯೂ ಆಗಿತ್ತು. ಜೊತೆಗೆ ಕೋಟ್ಯಾಂತರ ಕನ್ನಡಿಗರ ಆಸೆ ಕೂಡ ಆಗಿತ್ತು. ಕೆ.ಎಲ್. ರಾಹುಲ್ Bengaluru ರಾಯಲ್ ಚಾಲೆಂಜರ್ಸ್ಗೆ ಮತ್ತೆ ಮರಳ್ತಾರೆ ಎನ್ನುವ ಆಸೆ ಇನ್ನೂ ಜೀವಂತವಾಗಿಯೇ ಇದೆ. 2013ರಿಂದ 16ರವರೆಗೆ RCB ತಂಡದಲ್ಲಿದ್ದ ರಾಹುಲ್ ನಂತರ ಹೈದರಾಬಾದ್, ಪಂಜಾಬ್, ಲಕ್ನೋ ತಂಡಗಳಲ್ಲಿ ಆಡಿದ್ರು. ಇದೀಗ ದೆಹಲಿ ತಂಡದಲ್ಲಿ ಇದ್ಕೊಂಡು Bengaluru ತಂಡವನ್ನ ಸೋಲಿಸಿದ್ದಾರೆ. ಪ್ರತಿ ಬಾರಿ IPL ಹರಾಜು ನಡೆದಾಗಲೂ ರಾಹುಲ್ ಮತ್ತೆ RCBಗೆ ಬರ್ತಾರೆ ಅಂತ ಕನ್ನಡಿಗರು ನಿರೀಕ್ಷೆಯನ್ನ ಇಟ್ಕೊಂಡೇ ಇದ್ರು. ಆದ್ರೆ ಆ ನಿರೀಕ್ಷೆ ಇನ್ನೂ ಕೂಡ ಫಲ ಕೊಟ್ಟಿಲ್ಲ. ಈ ಬೇಸರ ಕನ್ನಡಿಗರ ಜೊತೆಗೆ ಕೆ.ಎಲ್. ರಾಹುಲ್ ಅವರ ಮನಸ್ಸಲ್ಲೂ ಇದೆ. ನನ್ನ ನೆಲದಲ್ಲಿ ನನ್ನ ನೆಲಕ್ಕಾಗಿ ನನ್ನ ಜನರ ಖುಷಿಗಾಗಿ ಕ್ರಿಕೆಟ್ ಆಡಬೇಕು ಅನ್ನೋ ಅವರ ಆಸೆ ಮುಂದೆಯಾದ್ರೂ ಈಡೇರುತ್ತಾ ಕಾದು ನೋಡಬೇಕು. ಹಿಂದೊಮ್ಮೆ RCB ಅಭಿಮಾನಿಯೊಬ್ಬರು ಕೆ.ಎಲ್. ರಾಹುಲ್ ಎದುರು ನಾನು ನಿಮ್ಮನ್ನ RCB ತಂಡದಲ್ಲಿ ನೋಡಲು ಬಯಸ್ತೇನೆ ಅಂದಿದ್ರು. ಇದಕ್ಕೆ ಉತ್ತರಿಸಿದ ರಾಹುಲ್ ಕೂಡ ನಾನು ಕೂಡ ಅದನ್ನೇ ಭಾವಿಸ್ತೀನಿ ಅಂತ ಹೇಳಿದ್ರು. ಅಲ್ಲಿಗೆ ಅವರಿಗೂ ತನ್ನ ತವರು ನೆಲದ ತಂಡದ ಪರ ಆಡುವ ಆಸೆ ಇದ್ದೇ ಇದೆ ಅನ್ನೋದು ಗೊತ್ತಾಗಿತ್ತು. ಆದರೆ RCB ಮಾತ್ರ ಲೋಕಲ್ ಹುಡುಗನನ್ನ ಬಿಟ್ಟು ಪರದೇಶಿಗಳನ್ನ ತಂಡದಲ್ಲಿ ಆಡಿಸ್ತಾ ಇದೆ. ಸ್ವಂತ ಮಗನನ್ನ ಬಿಟ್ಟು ಕಂಡವರ ಮಕ್ಕಳನ್ನ RCB ಆರೈಕೆ ಮಾಡ್ತಾ ಇದೆ ಅಂತ Kannada ಅಭಿಮಾನಿಗಳು ಬೇಸರವನ್ನ ಹೊರಹಾಕ್ತಿದ್ದಾರೆ. ಈ ಹಿಂದೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ನಾಯಕನಾಗಿದ್ದ ಕೆ.ಎಲ್. ರಾಹುಲ್ ತಮ್ಮ ತಂಡವನ್ನ 2022 ಹಾಗೂ 23ರ IPL ಸೀಸನ್ಗಳಲ್ಲಿ ಪ್ಲೇ ಆಫ್ ವರೆಗೆ ಕರೆತಂದಿದ್ರು. ಅಲ್ಲದೆ ಸ್ವತಃ ಬ್ಯಾಟಿಂಗ್ನಲ್ಲಿ ಅತಿ ಹೆಚ್ಚು ಸ್ಕೋರರ್ ಎನಿಸಿಕೊಂಡಿದ್ರು. ಕಳೆದ IPLನಲ್ಲಿ ಅಷ್ಟೇನು ಪ್ರದರ್ಶನ ನೀಡದ ರಾಹುಲ್ ಗಾಯದಿಂದ ಹೊರಗುಳಿಯಬೇಕಾಯಿತು. ಈ ಮಧ್ಯೆ ಪಂದ್ಯವೊಂದರಲ್ಲಿ ಹೀನಾಯವಾಗಿ ಸೋಲು ಕಂಡ ಬಳಿಕ ಅಂತಿಮ ಹಂತದಲ್ಲಿ LSG ಫ್ರಾಂಚೈಸಿಯ ಮಾಲೀಕ ಸಂಜೀವ್ ಗೋಯಂಕಾ ಸ್ಟೇಡಿಯಂನಲ್ಲಿಯೇ ರಾಹುಲ್ನನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಕ್ರಿಕೆಟ್ ಗಂಧ ಗಾಳಿಯೂ ಗೊತ್ತಿಲ್ಲದ ಲಕ್ನೋ ತಂಡದ ಮಾಲೀಕ ವೃತ್ತಿಪರ ಆಟಗಾರನಿಗೆ ಈ ರೀತಿ ಸ್ಟೇಡಿಯಂನಲ್ಲಿ ಅವಮಾನ ಮಾಡಿದ್ದು ಕನ್ನಡಿಗರಿಗೂ ಬೇಸರ ತರಿಸಿತ್ತು. ಆಗೆಲ್ಲ ಕೆ.ಎಲ್. ರಾಹುಲ್ LSGಯನ್ನ ತೊರೆಯುತ್ತಾರೆ ಎಂದೆಲ್ಲ ವದಂತಿಗಳು ಹಬ್ಬಲು ಶುರುವಾಗಿದ್ವು. ಆಗ ಕನ್ನಡಿಗರು RCBಗೆ ಬನ್ನಿ ಅಂತ ಕರೆ ಕೊಟ್ಟಿದ್ರು. ಆದರೆ RCB management ಮಾತ್ರ ರಾಹುಲ್ರನ್ನ ತಂಡಕ್ಕೆ ತರುವ ಪ್ರಯತ್ನವನ್ನ ಮಾಡಲೇ ಇಲ್ಲ. ಈಗ ನೋಡಿದ್ರೆ RCB ತಂಡಕ್ಕೆ ರಾಹುಲ್ ಸೋಲಿನ ರುಚಿ ತೋರಿಸಿದ್ದಾರೆ. Bengaluru ಇನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬ್ಯಾಟ್ ಕುಟ್ಟಿ ಇದು ನನ್ನ ನೆಲ ಅಂದಿದ್ದಾರೆ. ವೃತ್ತ ಬರೆದಾಗಿದೆ, ಈ ವೃತ್ತದಲ್ಲಿ ಇರೋದೆಲ್ಲ ನಂದೇ ಎನ್ನುವ ಸ್ಟೈಲ್ನಲ್ಲಿ ರಾಹುಲ್ ಪೋಸ್ ಕೊಟ್ಟಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ರಾಹುಲ್ ಸಂಭ್ರಮಿಸಿದ ವಿಡಿಯೋ ವೈರಲ್ ಆಗಿದೆ. ಈ ಬಗ್ಗೆ ರಾಹುಲ್ ಮಾತನಾಡಿದ್ದು, ತಮ್ಮ ಸಂಭ್ರಮಾಚರಣೆಗೆ ಕಾಂತಾರ ಸಿನಿಮಾದ ಕ್ಲೈಮ್ಯಾಕ್ಸ್ ಪ್ರೇರಣೆ ಎಂದಿದ್ದಾರೆ. ಪಂದ್ಯದ ಬಳಿಕ ಮಾತನಾಡುತ್ತಾ, ಈ ಪಿಚ್ ಬಗ್ಗೆ ನನಗಿಂತ ಚೆನ್ನಾಗಿ ಯಾರಿಗೂ ತಿಳಿದಿಲ್ಲ. ಇದು ನನ್ನ ಮೈದಾನ, ಇದು ನನ್ನ ಮನೆ, ನನಗಿಂತ ಚೆನ್ನಾಗಿ ಯಾರಿಗೂ ಇದ್ರ ಬಗ್ಗೆ ತಿಳಿದಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಆತ್ಮವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ. ಬಹುಶಃ ಕಾಂತಾರ ಸಿನಿಮಾದ ಕ್ಲೈಮ್ಯಾಕ್ಸ್ ದೃಶ್ಯವನ್ನ ಇಷ್ಟಪಡದೆ ಇರೋರೇ ಇಲ್ಲ.
ಕ್ಲೈಮ್ಯಾಕ್ಸ್ನಲ್ಲಿ ನಾಯಕ ಶಿವನ ಮೈ ಮೇಲೆ ದೈವದ ಆವಾಹನೆಯಾಗತ್ತೆ. ಆಗ ನಾಯಕ ತನ್ನ ಕೈಯಲ್ಲಿದ್ದ ಕತ್ತಿಯಲ್ಲಿ ನೆಲದ ಮೇಲೆ ವೃತ್ತಾಕಾರವಾಗಿ ಗೀಟು ಎಳೆದು ಎದೆ ಮುಟ್ಟಿಕೊಂಡು ನಾನಿದ್ದೇನೆ ಎಂಬ ಸಂದೇಶವನ್ನ ಸಾರುತ್ತಾರೆ. ಈ ದೃಶ್ಯವನ್ನೇ ತಲೆಯಲ್ಲಿಟ್ಟುಕೊಂಡು ಕೆ.ಎಲ್. ರಾಹುಲ್ ಚಿನ್ನಸ್ವಾಮಿ ಮೈದಾನದಲ್ಲಿ ಸಂಭ್ರಮಿಸಿದ್ದಾರೆ. ಒಟ್ಟಾರೆ ಆರ್ಸಿಬಿ ತಂಡ ದೆಹಲಿ ವಿರುದ್ಧ ಸೋತರೂ ಕೂಡ ಸೋಲಿಸಿದವನು ಮಾತ್ರ ಕನ್ನಡಿಗ. ಆದರೆ ಸೋತವರಲ್ಲಿ ಎಷ್ಟು ಜನ ಕನ್ನಡಿಗರು ಇದ್ದಾರೆ ನೀವೇ ಲೆಕ್ಕ ಹಾಕಿಕೊಳ್ಳಿ. ಗೆದ್ದಿದ್ದು ಮಾತ್ರ ಕನ್ನಡಿಗ ಅನ್ನೋ ಖುಷಿ ಇರಲಿ. ಒಟ್ಟಾರೆ ಈ ಕನ್ನಡಿಗ ಭವಿಷ್ಯದಲ್ಲಿ Bengaluru ತಂಡದ ಪರ ಆಡುವಂತಾಗ್ಲಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.